ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಮೈಸೂರಿನಲ್ಲಿದ್ದೀನಿ. ಮೈಸೂರಿನಲ್ಲಿ ಒಬ್ರು hallikar ಪ್ರೇಮಿ ತುಂಬಾ ಪ್ರೀತಿಯಿಂದ hallikar ಹೋರಿಗಳನ್ನ ಸಾಕ್ತಾ ಇದ್ದಾರೆ. ಇವರ hallikar ಪ್ರೀತಿ ಎಷ್ಟಿದೆ ಅಂತಂದ್ರೆ, ಇವರ ಮನೆಯಲ್ಲಿ ಹಳ್ಳಿಕಾರ್ನ ಹೋರಿಗಳನ್ನ ಕಟ್ಟೋದಕ್ಕೆ ಕೊಟ್ಟಿಗೆ ಇಲ್ಲ. ಸೊ ಕೊಟ್ಟಿಗೆ ಇಲ್ಲ ಅಂತ ಅವ್ರಿರುವಂತಹ ಒಂದು ಮನೆಯನ್ನೇ ಕೊಟ್ಟಿಗೆಯನ್ನಾಗಿ ಮಾಡಿದ್ದಾರೆ. ಸೊ ತುಂಬಾ ಖುಷಿ ಆಗುತ್ತೆ ಇವರ ಒಂದು hallikar ಪ್ರೀತಿಗೆ. ಬನ್ನಿ, ಅವ್ರನ್ನ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಅವರ ಕೊಟ್ಟಿಗೆ ಹೇಗಿದೆ ಹಾಗೆ ಅವರ ಹೋರೆಗಳು ಹೇಗಿದೆ ಅನ್ನುವಂತಹ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ಅನ್ನ ನೋಡ್ತಾ ಹೋಗೋಣ. ತುಂಬಾ ಖುಷಿ ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಈಗಿನ ಯಂಗ್ಸ್ಟರ್ ಸಾಕಷ್ಟು ಜನ ಹಳ್ಳಿಕಾರ್ನ ಸಾಕೋದಕ್ಕೆ ಮುಂದೆ ಬರ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಸಾಕಷ್ಟು ಒಂದು ಪ್ರೀತಿಯಿಂದ ಹಳ್ಳಿಕಾರ್ನ ಸಾಕ್ತಾ ಇದ್ದಾರೆ. ಇದಕ್ಕೆ ಒಂದು ನಿದರ್ಶನ ಅಂತಂದ್ರೆ ಇವತ್ತಿನ ಒಂದು ವಿಡಿಯೋ ಅಂತಾನೆ ಹೇಳ್ಬೋದು. ಕೊಟ್ಟಿಗೆ ಇಲ್ಲ ಅಂತ ಅವ್ರಿರುವಂತಹ ಒಂದು ಮನೆಯನ್ನೇ ಕೊಟ್ಟಿಗೆಯನ್ನಾಗಿ ಮಾಡಿದ್ದಾರೆ. ಸೊ ನೋಡುವಂತಹ ಒಂದು ಕ್ಯೂರಿಯಾಸಿಟಿ ನಿಮ್ಗಿದೆ ಅಂತ ತಿಳ್ಕೊಳ್ತೀನಿ. ಸೊ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸೊ ಹಾಗಾದ್ರೆ let's go. ನಮಸ್ತೆ ವಿಜಯ್ ಅವರೇ.
ಹಾಂ, ನಮಸ್ತೆ ಮೇಡಮ್.
ಸೊ ಮೊದಲಿಗೆ ನಿಮ್ಮ ಒಂದು ಪರಿಚಯ ಮಾಡ್ಕೊಟ್ಬಿಡಿ.
ಅಂತ ಮೈಸೂರಿನಲ್ಲಿ ಇದ್ದೀವಿ, ಲಿಂಗಾಂಬುದಿ ಪಾಳ್ಯ. ಹ್ಞೂ
ಏನ್ ಕೆಲಸ ಮಾಡ್ತಾ ಇದ್ದೀರಾ?
ಮೇಡಮ್, ಗಾರೆ ಕೆಲಸ ಮಾಡ್ತಾಯಿದ್ದೀವಿ.
ಗಾರೆ ಕೆಲಸ ಮಾಡ್ತಾ ಇದ್ದೀರಾ.
ಹ್ಞೂ ಹ್ಞೂ
hallikar ಮೇಲೆ ತುಂಬಾ ಪ್ರೀತಿ ಅಂತ ಅನ್ಸುತ್ತೆ ಅಲ್ವಾ?
ತುಂಬ ಪ್ರೀತಿ ಮೇಡಮ್.
ಎಷ್ಟು ವರ್ಷಗಳಿಂದ ಸಾಕ್ತಾ ಇದ್ದೀರಾ?
ನಮ್ಮ ತಾತನ ಕಾಲದಿಂದ ಸಾಕ್ತಾ ಇದ್ದೀವಿ.
ಹೌದಾ, ಓಕೆ.
ಹ್ಞೂ
ಸೊ ನಿಮ್ಮ ತಂದೆ ತಾತ ಅವರೆಲ್ಲ ಸಾಕೊಂಡ್ ಬರ್ತಾ ಇದ್ರು.
ಹ್ಞೂ ಎಲ್ಲ ಸಾಕೊಂಡು ಬರ್ತಾಯಿದ್ದೀವಿ.
ಅಂದ್ರೆ ವರ್ಷ ಪೂರ್ತಿ hallikar ಸಾಕ್ತೀರಾ, ಇಲ್ಲ ಅಂತಂದ್ರೆ ಜಾತ್ರೆಗಳ ಟೈಮಲ್ಲಿ ತಂದು ಸಾಕಿ ಮಾಡ್ತೀರಾ?
ಇಲ್ಲ ಮೇಡಮ್, ವರ್ಷ ಪೂರ್ತಿ hallikar ಸಾಕ್ತೀವಿ.
ವರ್ಷ ಪೂರ್ತಿ ನಿಮ್ಮ ಮನೆಯಲ್ಲಿ ಇದ್ದೇ ಇರುತ್ತೆ.
ಹಾಂ
ಸೊ ಹೆಂಗ ಅನ್ಸುತ್ತೆ?
ಮೇಡಮ್, ಏನೋ ಒಂಥರ ಖುಷಿ.
ಖುಷಿ ಇದೆ.
ಹಾಂ, ಖುಷಿ ಇದೆ.
ಹಾ ಹಾ
ಇದ್ರ ಮೇಲೆ ಒಂಥರ ಕ್ರೇಜು, ಯಾರು ಬಿಟ್ರೆ ಇದು ಬಿಡೋಕ್ಕಾಗಲ್ಲ.
ಹಾ,
ಏನೋ ಒಂಥರ ಸಂತೋಷ, ಏನೋ ಒಂಥರ ಸಂತೋಷ ಸಿಗುತ್ತೆ
ಸಂತೋಷ ಸಿಗುತ್ತೆ. ಓಕೆ. ಹಾ, ಎಷ್ಟಲ್ಲಿಂದ ಇದು?
ಮೇಡಮ್. ಇದು ಎರಡಲ್ಲು.
ಎರಡಲ್ಲಾಗಿದ್ಯಾ?
ಹ್ಞೂ
ಓಕೆ. ಎಷ್ಟ್ ದಿನ ಆಯ್ತು ನಿಮ್ಮ ಮನೆಗೆ ತಗೊಂಡ್ ಬಂದಿದ್ದೇನಾ?
ಇದು ಇವಾಗ 4 ತಿಂಗಳಾಯ್ತು ಮೇಡಮ್ ತಗೊಂಡು.
4 ತಿಂಗಳಾಯ್ತು.
ಹ್ಞೂ ಮೇಡಮ್, ಇಲ್ಲಿ ಮೆಲ್ಲಳ್ಳಿಲಿ ತಂದಿದ್ದು
ಎಲ್ಲಿಂದ ತಂದಿದ್ದೀರಾ? ಹೌದಾ, ಎಷ್ಟು ಕೊಟ್ಟಿದ್ರಿ ಇದಕ್ಕೆ?
ಮೇಡಮ್. ಇದು 1.60 ನಮಗೆ ಆಗಿದೆ.
ನಿಮ್ಗೆ 1.60.
ಹ್ಞೂ ಹ್ಞೂ ಮೇಡಮ್, ಮುಡುಕ್ತಾರೆ ಮಾಡ್ತೀವಿ.
ಜಾತ್ರೆಗಳು ಮಾಡ್ತೀರಾ ನೀವು? ಮುಡುಕುತರೆಗೆ ಹೋಗ್ತೀರಾ? ಅದು ಬಿಟ್ರೆ ಚುಂಚನಕಟ್ಟೆಗೂ ಹೋಗ್ತೀರಾ?
ಹಾಂ, ಚುಂಚನಕಟ್ಟೆ ಮಾಡ್ತೀವಿ. ಹಾಂ, ಬೇಬಿ ಬೆಟ್ಟ ಮಾಡ್ತೀವಿ.
ಓಕೆ. ಬೇಬಿ ಬೆಟ್ಟಕ್ಕೂ ಹೋಗ್ತೀರಾ?
ಹ್ಞೂ
ಓಕೆ. ಸಾಮಾನ್ಯವಾಗಿ ಒಂದ್ ಜೊತೆ hori ಅಂತೂ ನಿಮ್ಮ ಮನೆಯಲ್ಲಿ ಇದ್ದೇ ಇರುತ್ತೆ ಯಾವಾಗ್ಲೂ.
ಹಾಂ, ಖಂಡಿತವಾಗಿ ಒಂದು ಜೊತೆ ಇರುತ್ತೆ ಮೇಡಮ್.
ಓಕೆ. ಕಷ್ಟ ಅನ್ಸುತ್ತಾ ಸಾಕೋದಕ್ಕೆ ಹೆಂಗೆ?
ಏನು ಕಷ್ಟ ಇಲ್ಲ ಮೇಡಮ್.
ಹ್ಮ್.
ನಾವು ಇದು ಒಂಥರ ಮಕ್ಳಿದ್ದಂಗೆ ಮನೆಯಲ್ಲಿ.
ಅಲ್ಲ, ಖರ್ಚು ಜಾಸ್ತಿ ಇರುತ್ತಲ್ವಾ, ಹಂಗ್ ಕೇಳ್ತಾ ಇದೀನಿ.
ಏನು ಖರ್ಚಿಲ್ಲ ಮೇಡಮ್, ಅಷ್ಟೇನು ಖರ್ಚಿಲ್ಲ.
ಹಾ,
ಖರ್ಚು ಅಂದರೆ ನಮಗೂ ಈಗ ನಮ್ಮ ಹೊಟ್ಟೆಗೆ ತಿನ್ನೋಕ್ಕೂ ನಮಗೂ ಖರ್ಚಾಯ್ತದೆ ಅಂತಂದ್ರೆ ಇವು ಥರ ಏನೋ ಒಂಥರ ಸಂತೋಷ ಸಾಕಿದ್ರೆ ಖುಷಿ ಅನ್ಸುತ್ತೆ.
ಹೌದು. ಹ್ಮ್. ಹಾ, ಖುಷಿ ಅನ್ಸುತ್ತೆ, ಖುಷಿ ಅನ್ಸುತ್ತೆ.
ಹ್ಞೂ
ಓಕೆ.
ಏನ್ ಕೊಡ್ತೀರಾ ಫುಡ್?
ಎಲೆ ಬೂಸ ಕೊಡ್ತೀವಿ, ರವೆ ಬೂಸ, ಚಕ್ಕೆ ಬೂಸ ಕೊಡ್ತೀವಿ ಅಷ್ಟೇ ಮೇಡಮ್.
ಹಾ ಹಾ ಹಾ.
ನಾವು ಇನ್ನೇನು ಜೋಳ, ಹುಲ್ಲು, ರಾಗಿ ಹುಲ್ಲು, ನೆಲ್ಲುಲ್ಲು ಹಾಕ್ತೀವಿ ಮೇಡಮ್.
ಹುಲ್ಲು ಹಾಕ್ತೀರಾ?
ಹ್ಞೂ.
ಓಕೆ. ಸೊ ವರ್ಷ ಪೂರ್ತಿ ಅಂತೂ ನಿಮ್ಮ ಮನೆಯಲ್ಲಿ ಇರುತ್ತೆ ಹೋರಿಗಳು.
ಹಾಂ, ವರ್ಷ ಪೂರ್ತಿ ಇರ್ತದೆ.
ಜಾತ್ರೆಗಳಿಗೆ ಹೋದ್ರೆ ಕೊಟ್ಬಿಡ್ತೀರಾ?
ಹಾಂ, ಕೊಟ್ಬಿಡ್ತೀವಿ, ಬೇರೆ ತಗೋತೀವಿ.
ಬೇರೆ ತಗೊಂತೀರಾ ಜಾತ್ರೆಗಳಿಗೆ ಹೋದ್ರೆ?
ಹ್ಞೂ.
ಓಕೆ. ಯಾವ ವರ್ಷ ಆದ್ರೂ ಪ್ರೈಸ್ ಮಾಡಿತ್ತಾ ನಿಮ್ಮ ಹೋರಿಗಳು?
ಪ್ರೈಸ್ ಎಲ್ಲೂ ಹೋಗಿಲ್ಲ ಮೇಡಮ್ ನಾವು.
ಅಂದ್ರೆ ಕಮಿಟಿ ಕೊಟ್ಟಿ ಹಾಕಿಲ್ಲ?
ಹಾಂ, ಆ ಥರ ಏನಾಗಿಲ್ಲ.
ಹಾ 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 ಓಕೆ.
ಹ್ಞೂ.
ಜಾತ್ರೆಗಳಿಗೆ ಹೋಗಿ ಅಟೆಂಡ್ ಮಾಡಿ ಅಂತ ಬರ್ತೀರಾ?
ಹಾಂ, ಬರ್ತೀವಿ.
ಓಕೆ. ಅಂದ್ರೆ ನೀವು ಎಲ್ಲ ತಗೋಬೇಕಾದ್ರೆಲ್ಲ ನೋಡಿ ತಗೊಂತೀರಾ? ಸುಳ್ಳಿ ಶುದ್ಧ ಎಲ್ಲ ನೋಡಿತೀರಾ, ತಗೊಂತೀರಾ ಹೆಂಗೆ?
ಹಾಂ ಹಾಂ, ಎಲ್ಲ ನೋಡಿ ತಗೋತೀವಿ ಮೇಡಮ್.
ಸುಳ್ಳು ಶುದ್ಧ ಹತ್ರನೇ ತಗೊಳ್ಳೋದಾ?
ಹ್ಞೂ, ಎಲ್ಲ ನೋಡಿನೇ ತಗೊಳ್ಳೋದು.
ಓಕೆ. ಕೂಟ ನೀವೇ ಹಾಕೊಂಡಿರೋದಾ ಇಲ್ಲ ಅಂತಂದ್ರೆ
ಇಲ್ಲ ಮೇಡಮ್, ಅವರೇ ಕೂಟ ಹಾಕಿದ್ರು, ನಾವು ತಗೊಂಬಂದಿದ್ದೀವಿ.
ಅವರೇ ಕೂಟ ಹಾಕಿದ್ರಾ?
ಹ್ಞೂ.
ಓಕೆ. ಸೊ ಕೂಟ ಇರೋದನ್ನೇ ತಗೊಂಡ್ ಬಂದಿದ್ದೀರಾ?
ಕೂಟ ಇರೋದನ್ನ ತಗೊಂಬಂದಿದ್ದೀವಿ.
ಓಕೆ. ಸೊ ಖಂಡಿತ ಖುಷಿ ಆಗುತ್ತೆ ನಿಮ್ಮ ಒಂದು hallikar ಪ್ರೀತಿಗೆ.
ಹ್ಞೂ
ಆಕ್ಚುಲಿ ಏನಂತಂದ್ರೆ ಕೊಟ್ಟಿಗೆ ಇಲ್ಲ ಅಂತ ಹೇಳಿದ್ರಿ, ಅಂದ್ರೆ ಜಾಗ ಇಲ್ಲ, ತುಂಬಾ ಕಂಜೆಸ್ಟೆಡ್ ಇದೆ, ಜಾಗ ಇಲ್ಲ ನಮ್ಗಿರೋದಕ್ಕೆ ಚಿಕ್ಕದು ಮನೆ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ
ಅದ್ರಲ್ಲೂನು ಇರೋಂತಹ ಮನೆಯನ್ನೇ ಹಸುಗಳಿಗೆ ಬಿಟ್ಟು ಕೊಟ್ಟಿಗೆಯನ್ನಾಗಿ ಮಾಡಿ ಸೊ ನೀವು ಮೇಲೆ ಚಿಕ್ಕದಾಗಿದ್ದೀರಾ.
ಹ್ಞೂ ಹ್ಞೂ.
ಏನಂತ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅಂದರೆ ಒಂಥರ ಖುಷಿ ಮೇಡಮ್ ಅಷ್ಟೇ. ನಮ್ಗೆ ಜಾಗ ಇಲ್ದಿದ್ರು ಪರವಾಗಿಲ್ಲ, ಇವ್ಕೆ ಜಾಗ ಇರಬೇಕು.
ಹೌದಾ?
ಹಾಂ.
ಓಕೆ. ಹಾ, ಅವ್ರು ತುಂಬಾ ನಾಚ್ಕೊಳ್ತಾ ಇದಾರೆ ಮಾತಾಡಕ್ಕೆ, ಪಾಪ ಭಯ ಭಯ ಪಟ್ಕೊಂಡ್ ಮಾತಾಡ್ತಾ ಇದಾರೆ. ಸೊ ಏನು ಭಯ ಪಟ್ಕೋಬೇಡಿ, ಆರಾಮಾಗಿ ಮಾತಾಡಿ. ಹೇಳಿ, ಇವಾಗ ನೀವು ಅಂದ್ರೆ ಇಷ್ಟು ಕಷ್ಟದಲ್ಲೂ ಹಳ್ಳಿಕಾರ್ನ ಸಾಕ್ತಾ ಇದ್ದೀರಾ, ತುಂಬಾ ಪ್ರೀತಿಯಿಂದ ತುಂಬಾ ಇಷ್ಟಪಟ್ಟು ಸಾಕ್ತಾ ಇದ್ದೀರಾ, ಅಥವಾ ಇಷ್ಟು ಕಷ್ಟ ಜೀವನದಲ್ಲೂ ಕೂಡ.
ಹ್ಞೂ ಹ್ಞೂ.
ಇವಾಗಿನ ಯಂಗ್ಸ್ಟರ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಂದರೆ ಯಾವಾಗ್ಲಿಂದ ಬಂದ್ಬಿಟ್ಟಿದ್ದೀವಿ ಅಲ್ವಾ ನಾವು, ಅದನ್ನ ಬಿಟ್ಟಿರೋಕ್ಕಾಗಲ್ಲ.
ಹ್ಮ್ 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 ಓಕೆ ಓಕೆ.
ಹಾಂ, ಅದರಿಂದ ಅದನ್ನ ಬಿಟ್ಟಿರೋಕ್ಕಾಗಲ್ಲ.
ಹ್ಮ್ ಹ್ಮ್
ಏನೋ ಒಂಥರ ಜ್ಞಾಪನ ಆಯ್ತದೆ ಜಾಸ್ತಿ.
ಹ್ಮ್
ಮನೇಲಿ ಒಂದು ಜೊತೆ ಇರಬೇಕು ಸತ.
ಮನೇಲಿ ಇರ್ಬೇಕು ಅಂತ ಅನ್ಸುತ್ತೆ ಯಾವಾಗ್ಲೂನು.
ಹ್ಞೂ, ಮನೇಲಿ ಒಂದು ಜೊತೆ.
ಯಾರ್ ನೋಡ್ಕೊಳ್ಳೋದು?
ನಾನು ನಮ್ಮಪ್ಪ ನೋಡ್ಕೋತಾರೆ.
ನೀವು ನಿಮ್ಮಪ್ಪ ನೋಡ್ಕೊಳ್ತೀರಾ? ನೀವು ಕೆಲ್ಸಕ್ಕೆಲ್ಲ ಹೋದ್ರೆ
ಹಾಂ, ನಮ್ಮಪ್ಪ ನೋಡ್ಕೋತಾರೆ, ನಮ್ಮಮ್ಮ ನೋಡ್ಕೋತಾರೆ.
ನಿಮ್ಮಪ್ಪ ನಿಮ್ಮಮ್ಮ ನೋಡ್ಕೊಳ್ತಾರೆ.
ಹ್ಞೂ.
ಓಕೆ. ಖುಷಿ ಅಂತ ಅನ್ಸುತ್ತೆ.
ಹಾಂ, ಖುಷಿ ಮೇಡಮ್.
ಹೌದಾ?
ಹ್ಞೂ.
ಓಕೆ. ಹಾ, ಬನ್ನಿ, ನೀವೆಲ್ಲ ಕುತೂಹಲದಿಂದ ಕಾಯ್ತಾ ಇರ್ತೀರಾ ಇವರ ಕೊಟ್ಟಿಗೆನ ನೋಡ್ಬೇಕು ಅಂತ. ಬನ್ನಿ, ಒಳಗಡೆ ಹೋಗಿ ಕೊಟ್ಟಿಗೆ ನೋಡೋಣ.
ఏమేమో మాట్లాడదు ఇప్పుడు అది వస్తుందేమో. ನಿಂತ್ಕೊಂಡು ಮಾತಾಡು.
ಸೊ ಆಕ್ಚುಲಿ ಇವ್ರ ಕೊಟ್ಟಿಗೆ ನೋಡ್ತಾ ಇದ್ದೀರಾ, ಇದು ಕೊಟ್ಟಿಗೆ ಅಲ್ಲ, ಇದು ಮನೆ. ಇದು ಒಂದ್ಸಲಿ ಮೇಲೆ ನೋಡಿ, ಫಾಲ್ ಸೀಲಿಂಗ್ ನೋಡಿ. ಸೊ ಇವರು ಇರೋದಕ್ಕೆ ಅಂತ ಮಾಡ್ಕೊಂಡಿರುವಂತಹ ಫಾಲ್ ಸೀಲಿಂಗ್ ನೋಡಿ, ಫಾಲ್ ಸೀಲಿಂಗ್ ಎಲ್ಲ ಮಾಡ್ಸಿದ್ದಾರೆ. ಇವ್ರು ಇರೋದಕ್ಕೆ ಅಂತ ಕಟ್ಕೊಂಡಿರುವಂತಹ ಮನೆ ಇದು. ಡೋರ್ ನೋಡ್ಬೋದು ನೀವು, ಮೇನ್ ಡೋರ್ ನೋಡ್ಬೋದು ನೀವು.
ಮೇಲ್ಗಡೆ ಒಂದು ಟೈಲ್ಸ್.
ಸೊ ಇವ್ರು ಇರೋದಕ್ಕೆ ಅಂತ ಕಟ್ಕೊಂಡಿದ್ದಂತಹ ಮನೆ ಇದು. ಆಕ್ಚುಲಿ ಹಸುಗಳಿಗೆ ಇರೋದಕ್ಕೆ ಜಾಗ ಇಲ್ಲ, ಕೊಟ್ಟಿಗೆ ಇಲ್ಲ ಅನ್ನೋಂತ ಉದ್ದೇಶದಿಂದ ಮನೆಯನ್ನೇ ಕೊಟ್ಟಿಗೆಯನ್ನಾಗಿ ಮಾಡಿ ಇವ್ರ ಮೇಲೆಗಡೆ ಚಿಕ್ಕದಾಗಿದ್ದಾರೆ.
ಸಂತೋಷ ಆಯ್ತದೆ, ಇದರಿಂದ ಏನೋ ಒಂಥರ ಸಮಾಧಾನ, ಖುಷಿ ಆಯ್ತದೆ.
ಹಾ ಹ್ಮ್
ಅಂದರೆ ಯಾಕೆ ಬಿಟ್ಟರೆ ಬಿಡೋಕ್ಕಾಗಲ್ಲ ಅಂತ ಅನಿಸುತ್ತೆ.
ಹ್ಮ್
ಹೆಂಗೋ ಇರೋಗಟ್ಲು ಕಟ್ಕೊಂಡು ಹೆಂಗೋ ಮಾಡ್ತೀನಿ.
ಹೌದಾ?
ಹ್ಞೂ ಹ್ಞೂ ಇರೋ ನಾನು, ನಮ್ಮಪ್ಪ, ನಮ್ಮಮ್ಮ, ನಮ್ಮ ಅಜ್ಜಿ.
ಇರೋರ್ಗು ಕಟ್ಕೊಂಡ್ ಮಾಡ್ಕೊಂಡ್ ಹೋಗ್ತೀರಾ? ಎಷ್ಟ್ ಜನ ಇದ್ದೀರಾ ನಿಮ್ಮ ಮನೆಯಲ್ಲಿ? ಅಜ್ಜಿ, 4 ಜನ ಇದ್ದೀರಾ?
ಹ್ಞೂ, 4 ಜನ ಇದ್ದೀವಿ.
4 ಜನ, ಓಕೆ.
ಹ್ಞೂ
ಹ್ಮ್. ಸೊ ನೀವಿಲ್ಲ ಅಂದ್ರೆ ನಿಮ್ ತಂದೆಯವ್ರು ನೋಡ್ಕೊಳ್ತಾರೆ.
ಹ್ಞೂ, ನಾವಿಲ್ಲಾಂದ್ರೂ ತಂದೆಯವ್ರು ನೋಡ್ಕೋತಾರೆ.
ಎಲ್ಲಿದ್ದಾರೆ ನಿಮ್ ತಂದೆಯವರು?
ಇಲ್ಲೇ ಇದ್ದಾರೆ.
ಎಲ್ಲೂ ಹೋಗೋಕ್ಕೂ ಇಲ್ಲ ನಾವು.
ಹಾ
ಈ ಕಸಬೆಲ್ಲಿ ಸಿಕ್ಕಿದ್ರು ನಾವು ಹೋಗ್ತಾನೆ ಇರ್ತೀನಿ.
ಹಾ
ಅಂದರೆ ನಾವು ಚಿಕ್ಕದ್ರಿಂದ ರೂಢಿ ಆಗೋದ್ರಿಂದ ಇದನ್ನು ಬಿಟ್ಟಿರೋದಕ್ಕೆ ಆಗಲ್ಲ ನಮ್ಗೆ.
ಹಾ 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 ಹೌದಾ?
ನಮ್ಗೆ ಹೊಟ್ಟೆಗಿಲ್ಲ ಅಂದ್ರೂ ಅವಕ್ಕೆ ಹಾಕ್ತೀವಿ ನಾವು.
ಓಕೆ. ಹ್ಮ್. ಸೊ ಅಷ್ಟು ಪ್ರೀತಿ ಪಟ್ಟು ಸಾಕ್ತೀರಾ?
ಹಾಂ, ಪ್ರೀತಿ ಬಟ್ ಚಿಕ್ಕದ್ರಿಂದ ನನಗೆ ಒಂದು 16 ವರ್ಷ ವಯಸ್ಸಿನಿಂದ ಸಾಕ್ತೀವಿ ನಾನು.
ಹ್ಮ್ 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 ಹ್ಮ್. ಆ ವಯಸ್ಸಿಂದ ನೀವು ಸಾಕೊಂಡ್ ಬರ್ತಾ ಇದ್ದೀರಾ?
ಹಾಂ ಹಾಂ, ಆ ವಯಸ್ಸಿಂದು ನಾನು ಚಿಕ್ಕದ್ರಿಂದಲೂ ಇದೇ ಕಸಬಲ್ಲಿ ಬಂದಿದ್ದು.
ಹ್ಮ್ ಹ್ಮ್ ಹ್ಮ್
ಬೇರೆ ಕೆಲಸ ಇಲ್ಲಿವರೆಗೂ ಎಲ್ಲೂ ಹೋಗೋಕ್ಕೂ ಹೋಗಲಿಲ್ಲ ನಾನು.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್. ಸೊ ಇದು ಎಷ್ಟೆಲ್ಲ ಆಗಿದೆ ಅಂತ ಹೇಳಿದ್ರಿ?
ಅಮ್ಮ ಎರಡೆರಡೆಲ್ಲ ಆಗಿದೆ ಇವಾಗ.
ಸಾಮಾನ್ಯವಾಗಿ ಎರಡಲ್ಲಿಂದ ಕಟ್ತೀರಾ?
ಎರಡಲ್ಲೇ ಈಗ ಎರಡಲ್ಲೂ ಆರಲ್ಲೂ ಕಡೆವರೆಗೂ ಕಟ್ತೀವಿ ನಾನು.
ಅಲ್ಲ, ನೀವು ಕಟ್ಟೋದು ಕಟ್ತೀರಾ?
ಹಾಂ, ಎರಡಲ್ಲೂ ಆರಲ್ಲೂ ಕಡೆವರೆಗೂ ಕಟ್ತಿದ್ವಿ.
ಓಕೆ. ಹಾ
ಈಗ ಎರಡೆರಡಲ್ಲಿ ಇದೆ ಇದು. ಇಲ್ಲ, ನಮ್ಮ ಹೋದವೆಲ್ಲ ದೊಡ್ಡ ದೊಡ್ಡ ಎತ್ತೆಲ್ಲ ಇರ್ತಿದ್ದ.
ಹಾ. ಹೌದಾ?
ನಾನು ಎಲ್ಲದರಲ್ಲೂ ಪ್ರತಿಯೊಂದರಲ್ಲೂ ಕೆಲಸ ಮಾಡಿದ್ದೀನಿ ನಾನು.
ಹಾ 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 ಹಾ
ಚಿಕ್ಕ ತಂದ ದೊಡ್ಡದು ತಂದ ಅಂತ ಕುಣಿಸ್ಕೊಂಡಂತೂ ಯಾವಕ್ಕೂ ಮೇವ್ ಹಾಕಿಲ್ಲ ನಾವು.
ಹಾ.
ಎಲ್ಲದರಲ್ಲೂ ಕೆಲಸ ಮಾಡಿದ್ರೆ ಅಂತ ನಂತದ್ದು ಇದು.
ಹೌದಾ? ಅಂದ್ರೆ ಇವಾಗ ಉಳೋದಕ್ಕೆಲ್ಲ ಉಪಯೋಗಿಸ್ತೀರಾ?
ಅಲ್ಲಿ ಕಲಿಯೋಕ್ಕಾಗಲಿಲ್ಲ, ಅಲ್ಲಿ ಕಲಿಯೋಕ್ಕಾಗಲಿಲ್ಲ ನಾವು ಕಲಿಸ್ತೀವಿ ತಂದಿಲ್ಲಿ.
ಹ್ಮ್ ಹ್ಮ್ ಹ್ಮ್. ಕಲಿಸ್ತೀರಾ?
ಹಾಂ, ನಾವೇ ಕಲಿಸ್ತೀವಿ.
ಹ್ಮ್ ಹ್ಮ್
ಇವು ಸರಿಯಾಗಿ ಮಟ್ಟಿಗೆ ಕಲ್ತಿದ್ರೆ ನಾವು ಕಲಿಸಿದೀವಿ.
ಹ್ಮ್ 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 ಹ್ಮ್
ಈಗ ಎಲ್ಲೇ ಹೋದ್ರೂ ಈ ಹೋದ್ರೆ ಮನ ತಿಂಬೋದಿರೋದು, ಅವ್ನು ಕುಣ್ಸ್ಕೊಂಡು ಊಟ ಹಾಕ್ಬೇಕನ್ನೋ ಸೀನೆ ಇರೋರಿಲ್ಲ.
ಹ್ಮ್ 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 ಹ್ಮ್. ಕೆಲಸ ಚೆನ್ನಾಗಿ ಕಲಿಸ್ತೀರಾ?
ಹಾಂ, ಕೆಲಸ ಮಾಡ್ತೀವಿ ಮಾತ್ರ ನಾವು.
ಹ್ಮ್. ಹೊಲದಲ್ಲೆಲ್ಲ ಕರ್ಕೊಂಡೋಗಿ ಕೆಲಸ ಮಾಡಿಸ್ತೀರಾ?
ಹಾಂ, ಹೊಲದಲ್ಲೆಲ್ಲ ಕೆಲಸ ಮಾಡ್ತೀವಿ.
ಓಕೆ.
ಈಗ ಒಂದು 2 ತಿಂಗಳಿಂದ ರೆಸ್ಟ್ ಕೊಟ್ಟಿದ್ದೀವಿ ಇವಾಗ.
ಹ್ಮ್
ಆಚೆ ಮುಂಚೆ ಬರೀ ಕೆಲಸನೇ ಹೊಡೆದಿದ್ದೀವಿ ನಾವು.
ಹ್ಮ್ ಹ್ಮ್ ಹ್ಮ್. ಓಕೆ. ಸೊ ಕೆಲ್ಸಕ್ಕೆ ಉಪಯೋಗಿಸ್ತೀರಾ ಒಟ್ಟಲ್ಲಿ ಮನೇಲಿರೋ ಅಂತ ಎತ್ತುಗಳನ್ನ?
ಹಾಂ ಹಾಂ ಹಾಂ, ಎಲ್ಲೇ ಹೋದ್ರು ಕೆಲಸ ಮಾಡಲೇಬೇಕೀಗ ಇವು.
ಹ್ಮ್ ಹ್ಮ್.
ಹ್ಞೂ
ಓಕೆ. ಹಾ.
ಸೊ ಯಾವ ರೀತಿ ನೋಡ್ಕೊಳ್ತೀರಾ?
ಯಾವ ರೀತಿ ಅಂದರೆ ಕೆಲಸ ಮಾಡೋ ಟೈಮಲ್ಲಿ ಮಾಡ್ತೀವಿ, ಖುಷಿ ಕೊಟ್ಟು ಸಾಕೋ ಟೈಮಲ್ಲಿ ಸಾಕ್ತೀವಿ, ವ್ಯಾಪಾರಕ್ಕೆ ಬಂದರೆ ಮಾರಾಕ್ತೀವಿ.
ಹ್ಮ್ ಹಾ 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 ಓಕೆ. ಹ್ಮ್
ಒಟ್ಟಿನೆಲ್ಲ ಕೆಲಸ ಮಾಡಲಿಲ್ಲ ಅಂತ ಮೇವು ತಿಂಡಿ ಅಂತೂ ಕಮ್ಮಿ ಮಾಡಲ್ಲ. ಏನು ಕೊಡ್ತೀವಿ ಅದನ್ನೇ ಕೊಡ್ತೀವಿ ನಾವು.
ಹ್ಮ್ ಅದನ್ನೇ ಕೊಡ್ತೀರಾ? ಹ್ಮ್ ಹ್ಮ್ ಓಕೆ.
ಹಾಂ, ಏನು ಕೊಡ್ತೀವಿ ಅದನ್ನೇ ಕೊಡ್ತೀವಿ.
ಯಾವ ಭಾಗದಲ್ಲಿ ತೆಗಿತೀರಾ ಎತ್ತುಗಳು ಜಾಸ್ತಿ?
ನಮ್ಗೆ ಯಾವ ಥರ ಇಷ್ಟ ಬರ್ತದೆ ಆ ಥರ ಎಲ್ಲ ತೆಗಿತೀವಿ ನಮಗೆ.
ಯಾವ ಭಾಗದಲ್ಲಿ ತೆಗಿತೀರಾ ಜಾಸ್ತಿ?
ನಾವು ಈ ಕೇರಳ ಸುತ್ತು, ಆಮೇಲೆ ಬೆಟ್ಟದಪುರ, ಆಮೇಲೆ ನಮಗೆ ಈ ಚುಂಚನಕಟ್ಟೆ ಸೈಡು, ಈ ಮಾರ್ಗ ಎಲ್ಲ ಹೋಗಿ ತೆಗಿತೀನಿ.
ಹ್ಮ್ ಹ್ಮ್ ಹ್ಮ್
ಇನ್ನು ಈ ಸೈಡಿಗೆ ಎಲ್ಲೂ ಜಾಸ್ತಿ ಹೋಗಲ್ಲ.
ಹ್ಮ್
ಈ ಸುತ್ತಲ್ಲಿ ತಂದಿರೋದಂದ್ರೆ ಇದೇ ಫಸ್ಟು.
ಹ್ಮ್ ಹ್ಮ್ ಹ್ಮ್
ನಮ್ಮ ಫ್ರೆಂಡ್ಸ್ ಸಿಗ್ತಾವಿದ್ರು ಅಂತ ಅವ್ರು ಹೇಳಿ ಕಳ್ಸಿದ್ರು ಅಲ್ಲಿಗೆ, ಅವ್ರ ಮಾತಂದ್ರೆ ನಾವು ಎತ್ತಿಟ್ಕೊಂಡಿದ್ದು.
ಹ್ಮ್ ಹ್ಮ್ ಹ್ಮ್.
ಈಗ ಬುದ್ಧಿಪಾಳ್ಯದ ಪುಟ್ಟ ಗ್ರಾಮದಲ್ಲಿ ನಾವು hallikar ಹೋರಿಗಳನ್ನ ಸಾಕ್ತಾ ಇದ್ದೀವಿ.
ಹಾ ಹಾ
ಇದರಿಂದ ನಮಗೆ ಭಾಳ ಖುಷಿ ಆಗ್ತಾ ಇದೆ.
ಹಾ
ನಾವು ಕೂಲಿ ಮಾಡಿದ್ರು ಕೂಡ ಕೂಲಿ ಮಾಡ್ದಂಗೆ ನಾವು ಕಾಣಿಸ್ತಾ ಇಲ್ಲ.
ಹಾ
ಅಂದರೂ ಕೂಡ ಇವರ ಇಷ್ಟ ಪ್ರೀತಿಗೋಸ್ಕರವಾಗಿ ನಾವು ಹೋರಿ ಸಾಕ್ತಾ ಇದೀವಿ.
ಹಾ ಓಕೆ. ಏನು ಹೇಳ್ತೀರಾ ಅಂಕಲ್?
ನಮ್ಮದು ಅಷ್ಟೇ, ಮಾಮೂಲಿ hori ಕಟ್ತಾಯಿದ್ದೀವಿ ಆವಾಗಿಂದ.
ಹಾ ಹಾ ಹಾ
ಏನಪ್ಪ ಅಂದರೆ ಒಂದು ಶೋಕಿ, ಇದೊಂದು ಕಲೆ, ಒಂದು ಕಲೆ ಇದು ರೈತರಿಗೆ ಒಂದು ಕಲೆ ಇದರಿಂದ ನಾವು ಕಟ್ಟಬೇಕು ಅನ್ನೋ ಒಂದು ಖುಷಿಯಿಂದ ಕಟ್ಕೊಂಡು ಜೀವನ
ಹ್ಮ್ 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 ಹ್ಮ್
ಹ್ಮ್.
ಮಾಡ್ತಾಯಿದ್ದೀವಿ ಈಗ.
ಹಾ ಓಕೆ.
ಹಾಂ, ಅಷ್ಟೇ ನೋಡವ್ವ.
ವಿಜಯ್ ಅವರೇ, ಕೊನೆಯದಾಗಿ ಏನಾದ್ರೂ ಹೇಳ್ತೀರಾ ನಮ್ಮ ವೀಕ್ಷಕರಿಗೆ?
ಕೊನೆಯದಾಗಿ ಅಂತಂದ್ರೆ ಮೇಡಮ್, ಮಾಡ್ತಾ ಇದ್ದೀನಿ, ಗಾರೆ ಕೆಲಸ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೆಂಗೋ hori ಕಟ್ಕೊಂಡು ಹೆಂಗೋ ಇದ್ರೊಂದಿಂದ ಒಂದು ಕಾಯಶು, ಇದೊಂದು ಶೋಕಿ, ಈ ಶೋಕಿ ಯಾರಿಗೂ ಬರಲ್ಲ, ಇದೊಂದು ಜೀವನ, ಇದೇ ಜೀವನ ಹೆಂಗೋ ಈ ಭಗವಂತನ ನಂಬ್ಕೊಂಡಿದ್ದೀನಿ.
ಕೂಲಿ. ಹ್ಮ್ ಹಾ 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 ಹ್ಮ್ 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 ಹ್ಮ್
ಎಲ್ಲ ಇವ್ರದೇ ಮೇಡಮ್, ನಮ್ದೇನಿಲ್ಲ.
ಸೊ ಖಂಡಿತ ನಿಮ್ಗೆ ಒಳ್ಳೇದಾಗುತ್ತೆ.
ಹ್ಮ್.
ಏನೋ ಅಂತಂದ್ರೆ ತುಂಬಾ ಜನಕ್ಕೆ ಎಲ್ಲ ವ್ಯವಸ್ಥೆ ಇರುತ್ತೆ, ಹಣದ ವ್ಯವಸ್ಥೆ ಇರುತ್ತೆ, ಕೊಟ್ಟಿಗೆ ವ್ಯವಸ್ಥೆ ಇರುತ್ತೆ, ಎಲ್ಲ ವ್ಯವಸ್ಥೆ ಇದ್ರೂ ಕೂಡ ಸಾಕಷ್ಟು ಜನ ಮುಂದೆ ಬರೋದಿಲ್ಲ. ಬಟ್ ವಿಜಯ್ ಅವ್ರನ್ನ ನೋಡಿದ್ರೆ ತುಂಬಾ ಖುಷಿ ಆಗತ್ತೆ. ಯಾಕೆ ಅಂತಂದ್ರೆ ತುಂಬಾ ಕಷ್ಟದ ಜೀವನ ಇದೆ. ಯಾಕೆ ಅಂತಂದ್ರೆ ಕೂಲಿ ಕೆಲಸ ಮಾಡ್ತಿದ್ದಾರೆ, ಗಾರೆ ಕೆಲ್ಸಕ್ಕೆ ಹೋಗ್ತಿದ್ದಾರೆ ಅಂತಂದ್ರೆ ಅವ್ರ ಜೀವನ ನಡ್ಸೋದೇ ಕಷ್ಟ ಇರುತ್ತೆ. ಅಂತದ್ರಲ್ಲಿ ಅವ್ರು ಹಳ್ಳಿಕಾರ್ಗೋಸ್ಕರ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ದಾರೆ. ಸೊ ಅವ್ರು ಬರುವಂತಹ ದುಡ್ಡಲ್ಲಿ ಉಳಿಸಿ ಹಳ್ಳಿಕಾರ್ಗೋಸ್ಕರ ತೆಗ್ದಿಟ್ಟು ಹಳ್ಳಿಕಾರ್ನ ತುಂಬಾ ಪ್ರೀತಿಯಿಂದ ಸಾಕ್ತಾ ಇದ್ದಾರೆ. ಕೇವಲ ಜಾತ್ರೆಗಳಿಗೋಸ್ಕರ ಕಟ್ತಾರೆ ಅಂತ ಅಲ್ಲ, ಪ್ರತಿದಿನವೂ ಕೂಡ ಅವ್ರ ಮನೆಯಲ್ಲಿ hallikar ಹೋರಿಗಳಂತೂ ಇದ್ದೇ ಇರುತ್ತೆ. ವ್ಯವಸಾಯಕ್ಕೂ ಕೂಡ ಹಳ್ಳಿಕಾರನ್ನ ಬಳಸ್ತಾರೆ. ಪ್ರತಿದಿನವೂ ಕೂಡ ತುಂಬಾ ಚೆನ್ನಾಗಿ ಹಳ್ಳಿಕಾರ್ನ ಸಾಕ್ತಾ ಇದ್ದಾರೆ. ತುಂಬಾ ಸಂಕೋಚ ಪಡ್ತಿದ್ದಾರೆ ಮಾತಾಡಕ್ಕೆ, ವಿಡಿಯೋ ಮುಂದೆ ಭಯ ಭಯ ಪಟ್ಕೊಂಡೇ ಮಾತಾಡ್ತಾ ಇದ್ದಾರೆ ವಿಡಿಯೋಗೆ. ಆಕ್ಚುಲಿ ತುಂಬಾ ಖುಷಿ ಆಗುತ್ತೆ. ಮತ್ತೆ ಇನ್ನೊಂದು ವಿಚಾರ ಹೇಳೋದಕ್ಕೆ ಇಷ್ಟಪಡ್ತೀನಿ, ಏನಂತಂದ್ರೆ ಸಾಕಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡಿ ಇನ್ಸ್ಪೈರ್ ಆಗಿ ತುಂಬಾ ಯೂತ್ಸ್ ಮುಂದೆ ಬರ್ತಾ ಇದ್ದೀರಾ ಹಳ್ಳಿಕಾರ್ನ ಸಾಕೋದಕ್ಕೆ. ನನ್ಗಂತೂ ತುಂಬಾ ಖುಷಿ ಆಗುತ್ತೆ. ತುಂಬಾ ಜನ ವಿಡಿಯೋಸ್ ಗಳನ್ನ ಕಳಿಸ್ತೀರಾ, ತುಂಬಾ ಜನ ಮೆಸೇಜ್ ಮಾಡಿ ಹೇಳಿದೀರಾ, ಕಾಲ್ ಮಾಡಿ ಹೇಳ್ತೀರಾ. ಅಂಡ್ ನೀವು ಕಟ್ಟಿರುವಂತಹ ಹೋರಿಗಳ ಫೋಟೋ ಕಳಿಸ್ತೀರಾ, ವಿಡಿಯೋ ಕಳಿಸ್ತೀರಾ. ತುಂಬಾ ಖುಷಿ ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ನಾನ್ ಮಾಡ್ತಾ ಇರುವಂತಹ ಒಂದು ಕೆಲಸ, I mean ಏನು ನಾವು ಮಾಡ್ತಾ ಇರುವಂತಹ ವಿಡಿಯೋಗಳಿಂದ ಇನ್ಸ್ಪೈರ್ ಆಗಿ ಸಾಕಷ್ಟು ಯೂತ್ಸ್ ಮುಂದೆ ಬಂದು ಈ ರೀತಿ ಹಳ್ಳಿಕಾರ್ನ ಸಾಕ್ತಾ ಇದ್ದೀರಾ ಅಂತ ಕೇಳಿದಾಗ ನೋಡಿದಾಗ ನಂಗೂ ಕೂಡ ತುಂಬಾ ಖುಷಿ ಅಂತ ಅನ್ಸುತ್ತೆ. ಸೊ ಇದರಿಂದ ನಾನ್ ಮಾಡ್ತಾ ಇರುವಂತಹ ಒಂದು ಕೆಲ್ಸಕ್ಕೂ ಕೂಡ ಒಂದು ಸಾರ್ಥಕತೆ ಅಂತ ಅನ್ಸುತ್ತೆ. ಸೊ ಇದೇ ರೀತಿ ಸಾಕಷ್ಟು ಯೂತ್ಸ್ ಮುಂದೆ ಬನ್ನಿ, ಇದೇ ರೀತಿ ಹಳ್ಳಿಕಾರ್ನ ಹೆಚ್ಚು ಹೆಚ್ಚು ಸಾಕಿ. ಸೊ ಇದರಿಂದ ನಮ್ಮ ತಳಿಯು ಕೂಡ ಉಳಿಯುತ್ತೆ. ಸೊ ಮುಂದಿನ ಪೀಳಿಗೆಗೆ ನಮ್ಮ ತಳಿಯನ್ನ ಅಭಿವೃದ್ಧಿ ಮಾಡಿದಾಗ ಆಗತ್ತೆ. ಸೊ ಮುಂದಿನ ದಿನಗಳಲ್ಲಿ ಈಗಿರುವಂತಹ hallikar ಸಂಖ್ಯೆ ಏನಿದೆ, ಸೊ ಅದು ಮುಂದಿನ ದಿನಗಳಲ್ಲಿ ದುಪ್ಪಟ್ಟು ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೀವು ಕೊಟ್ಟಂತಹ ಪ್ರೀತಿ ವಿಶ್ವಾಸ ಇದೇ ರೀತಿ ಮುಂದೆನೂ ಕೂಡ ಇರ್ಲಿ ಅಂತ ಹೇಳ್ತೀನಿ. ವಿಜಯ್ ಅವರೇ, ನಮ್ಮ ವೀಕ್ಷಕರ ಒಂದು ಬೆಸ್ಟ್ ವಿಶಸ್ ನಿಮ್ಗಿರತ್ತೆ. ಎಲ್ಲರೂ ಕೂಡ ಆಶಿಸ್ತಾರೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು hallikar ಹೋರಿಗಳನ್ನ ನೀವು ಸಾಕುವಂತಾಗ್ಲಿ ಅಂತ ನಾವು ಕೂಡ ಆಶಿಸ್ತೀವಿ. ಸೊ ಮುಂದಿನ ವರ್ಷ ನಿಮ್ಮ ಮನೆಯಲ್ಲಿ ಇನ್ನೂ ಹೆಚ್ಚಿನ hallikar ಹೋರಿಗಳು ಇರುವಂಗಾಗ್ಲಿ. ಸೊ ಆ ದೇವರ ಎಲ್ಲ ಒಂದು ನಿಮ್ಗೆ ಶಕ್ತಿ ಕೊಡ್ಲಿ ಅಂತ ಕೂಡ ನಾವು ಕೂಡ ಆಶಿಸ್ತೀವಿ. ವಿಜಯ್ ಅವರೇ, thank you so much. ನಿಮ್ಮನ್ನ ಮೀಟ್ ಮಾಡಿ ತುಂಬಾ ಖುಷಿ ಆಯ್ತು. ನಮ್ಮ ವೀಕ್ಷಕರಿಗೂ ಕೂಡ ತುಂಬಾ ಖುಷಿ ಆಗಿರುತ್ತೆ, ತುಂಬಾ ಇನ್ಸ್ಪೈರ್ ಆಗಿರ್ತಾರೆ ನಿಮ್ಮನ್ನ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much Vijay ಅವರೇ.
Thank you madam.
ವೀಕ್ಷಕರ ಕೊನೆಯದಾಗಿ ಏನಾದ್ರು ಹೇಳ್ಬಿಡಿ.
ಎಲ್ಲ ಸ್ನೇಹಿತರಿಗೂ ಎಲ್ಲರೂ hallikar ಬೆಳೆಸಿ, hallikar ಉಳಿಸಿ.
ಆಕ್ಚುಲಿ ಅವ್ರು ತುಂಬಾ ಸಂಕೋಚ ಪಟ್ಕೊಳ್ತಾ ಇದ್ದಾರೆ ಮಾತಾಡೋದಕ್ಕೆ, ಭಯ ಆಗುತ್ತೆ ಮೇಡಮ್ ಹಂಗೆ ಮಾತಾಡಕ್ಕೆ ಮಾತಾಡಕ್ಕೆ ಅಂತ ಹೇಳಿನೇ ವಿಡಿಯೋ ಫುಲ್ ಮಾತಾಡಿದ್ದಾರೆ. Thank you so much Vijay ಅವರೇ. ಸೊ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಒಂದ್ ರೀತಿ ಇನ್ಸ್ಪೈರ್ ಆಗಿರುತ್ತೆ ಅಂತಾನೆ ತಿಳ್ಕೊಂಡಿದ್ದೀನಿ. ತುಂಬಾ ಕಷ್ಟದ ಜೀವನದಲ್ಲೂ ಕೂಡ ಅವ್ರಿಗಿರೋದಕ್ಕೆ ಆಕ್ಚುಲಿ ಮನೆ ತುಂಬಾ ಚಿಕ್ಕದಾಗಿದೆ. ಇರೋದ್ ಮನೆಯನ್ನೇ ಕೊಟ್ಟಿಗೆಯನ್ನಾಗಿ ಮಾಡಿ ಮೇಲೆಗಡೆ ಇದ್ದಾರೆ ಅಂತಾನೆ ಹೇಳ್ಬೋದು. ತುಂಬಾ ಇಷ್ಟಪಟ್ಟಿರ್ತೀರಾ ಅಂತ ಅನ್ಕೊಂಡಿದ್ದೀನಿ ವಿಡಿಯೋ ನೋಡಿ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಯಾಕಂದ್ರೆ ಇಂಥವ್ರು ಬೆಳಿಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ವಿಡಿಯೋಗೆ ಒಂದು ಲೈಕ್ ಮಾಡಿ. ಸೊ ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ಸೊ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗಾದ್ರೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಕಂಟೆಂಟ್ ಒಟ್ಟಿಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ keep watching Karnataka Madhyama. Take care, bye bye.